ಹಿರಿಯ ನಾಯಕರಾದ ಮಲ್ಲಿಕಾರ್ಜುನ ಸಾಹೇಬರು ಮತ್ತು A I C C ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಸಾಹೇಬರು ಮತ್ತು C M, D C M ಮತ್ತು ಚಲವಣ್ಣರು, ಆಮೇಲೆ ನಮ್ಮ ಎಲ್ಲ ಶಾಸಕರು, ನಮ್ಮ ಜಿಲ್ಲೆ ಎಲ್ಲ ಶಾಸಕರು ಸೇರಿ ಒಮ್ಮತದಿಂದ ನನ್ನ ಆಯ್ಕೆ ಮಾಡಿದ್ದಾರೆ.
Sound off, sound off.
ಅವರ ಇಟ್ಟಿರೋ ನಂಬಿಕೆಯನ್ನು ಉಳಿಸ್ಕೊಂಡು ಹೋಗ್ತೀನಿ ಮತ್ತು ನಮ್ಮ ಮಂಡ್ಯ ಜಿಲ್ಲೆಗೆ ಏನೇನಾಗಬೇಕು ಅನ್ನೋದು ಅರ್ತಿ ಕೆಲಸ ಮಾಡಲು ನಾನು ಪ್ರಯತ್ನ ಪಡ್ತೀನಿ.
ಇಷ್ಟು ದಿವಸ ಸಂಭಾವ್ಯ ಅಂತಿತ್ತು, ಈಗ ಅಧಿಕೃತ ಆಗಿದೆ.
ಹೌದು
ಪ್ರಚಾರ ಯಾವ ರೀತಿ ಇರುತ್ತೆ ಸರ್?
ಸರ್, ಸಂಭಾವ್ಯ ಅಂತ ಇತ್ತು, ಈಗ ಅತಿ ಅಧಿಕೃತವಾಗಿ ಘೋಷಣೆ ಮಾಡಿದರೆ ನಮ್ಮ ಶ್ರಮ ಮೀರಿ ದುಡಿತೀವಿ.
ಅಲ್ಲ, ನಿಮ್ಮ ಹೆಸರಿಂದಾನೇ ಸ್ಟಾರ್ ಇದೆ, ಆ ತರ ಇರುತ್ತೆ ಸ್ಟಾರ್ ಕ್ಯಾಂಪೇನ್
ಎಲ್ಲ ಅನ್ಕೊಂಡಿದ್ದೀವಿ, ಸ್ಟಾರ್ ಇದೆ ಅಂತ ಅನ್ಕೊಂಡಿದ್ದೀವಿ. ನೀವೆಲ್ಲರೂ ಸಹಾಯ ಮಾಡಿ, ಸ್ಟಾರ್ ಬರ್ತದೆ.
ಸ್ಟಾರ್ ನಟರೆಲ್ಲ ಬರ್ತಾ ಇದ್ದಾರೆ ಸರ್ ನಿಮ್ ಜೊತೆನಲ್ಲಿ ಇವತ್ತಿದ್ದಾರೆ.
ಹೌದು,
ಅವ್ರು ಯಾರು ಬರ್ತಾರಾ ಪ್ರಚಾರಕ್ಕೆ?
ಅಲ್ಲಿ ನೋಡೋಣ, ಮುಂದೆ ನೋಡೋಣ. ಇದು
ಯಾರನ್ನೆಲ್ಲ ಕರ್ಸ್ಬೇಕು ಅಂತಿದ್ದೀರಾ?
ಹಾಂ, ಅದೊಂದು ಶಿವರಾತ್ರಿ ಹಬ್ಬದ ದಿನ ನನಗೆ ಶುಭವಾಗಲಿ ಅಂತ ಇವತ್ತೇ ನನಗೆ ಟಿಕೆಟ್ ಘೋಷಣೆ ಆಗಿದೆ. ಆದ್ದರಿಂದ ಮಹಾಶಿವರಾತ್ರಿ ಶುಭ ಆಗಲಿ ಅಂತ ಹೇಳ್ತೀನಿ.
ದೇವ್ರ ಹತ್ರ ಏನಾದ್ರು ಹರಕೆ ಮಾಡ್ಕೊಂಡ್ರಾ ಸರ್?
ದೇವ್ರ ಹತ್ರ ಕೇಳ್ಕೊಂಡೆ, ಬರ್ತಾ ಇರ್ಬೇಕಾದ್ರೆ ಮದ್ದೂರಲ್ಲಿ ಟಿಕೆಟ್ ನಿಮ್ಗೆ ಅನೌನ್ಸ್ ಆಗೈತೆ ಅಂತ ಹೇಳಿದರು. ಪಂಚಲಿಂಗೇಶ್ವರರ ಆಶೀರ್ವಾದದಿಂದ ನನಗೆ ಟಿಕೆಟ್ ಆಗಿದೆ. ಎಲ್ಲ ನಮ್ಮ ಹಿರಿಯ ನಾಯಕರು ಏನು ನಂಬಿಕೆ ಇಟ್ಕೊಂಡಿದ್ದಾರೆ ಅದಕ್ಕೆ
ಹರಕೆ ಯಾವ ರೀತಿ ಹರಕೆ?
ಹರಕೆ ಅಂದರೆ ದೇವ್ರು ಒಳ್ಳೇದು ಮಾಡಲಿ, ನಾ ಮುಂದಿನ ದಿನಗಳ ಗೆಲುವು ಕಾರಣ ಅಂತ ಹೇಳಿ ಹರಕೆ ಮಾಡ್ಕೊಂಡಿದ್ದೆ.
ಸರ್
ನಾವು ಹೊಸಬ್ರೇನಲ್ಲ, ಮೊದಲಿಂದಲೂ ಕಾಂಗ್ರೆಸ್ಸಲ್ಲಿ ಕಾರ್ಯಕರ್ತನಾಗಿ ದುಡಿತಾ ಇದ್ದೇನೆ. ನಮ್ಮ ಅಣ್ಣನೂ ಎಮ್ ಎಲ್ ಎ, ನಮ್ಮ ಅಳಿಯನೂ ಎಮ್ ಎಲ್ ಎ, ಮತ್ತು ನಮ್ಮ ಬೀಗರು M L A, M P. ನಿಮ್ಮೆಲ್ಲರ ಆಶೀರ್ವಾದದಿಂದ ನನಗೂ ಆಶೀರ್ವಾದ ಮಾಡಲಿ ಅಂತೇಳಿ ಮಂಡ್ಯ ಜನತೆಗೆ ಕೇಳ್ಕೊತೀನಿ. ನಾನು ಇದೇ ಊರಿನಲ್ಲಿ ಹುಟ್ಟಿದ್ದನು, ನಾಗಮಂಗಲ ತಾಲೂಕು ಕನ್ನಾಗಡ್ತ ನಾನು. ನಾವು ವ್ಯವಸಾಯ ಕುಟುಂಬದಲ್ಲೇ ಬಂದನು.
ಅಧಿಕೃತವಾಗಿ ಯಾವತ್ತಿಂದ ಪ್ರಚಾರ ಚಾಲನೆ ಮಾಡ್ತಾರೆ
ಅಲ್ಲ, ಉದ್ದ ನಾನು ಹಿಂದೆ ಇದ್ದೆ ರಾಜಕಾರಣಿಯಿಂದ, ಈಗ ಅಧಿಕೃತವಾಗಿ ಬರ್ತಾ ಇದ್ದೀನಿ.
ಸರ್? ಅಂದ್ರೆ
ವಿಶ್ವಾಸ ಹಂಡ್ರೆಡ್ ಪರ್ಸೆಂಟ್ ಇದೆ. ಅಲ್ಲ, ಕೈ ಹಿಡಿತಾರೆ ಅಂತ ನಂಬಿಕೆ ಇದೆ. ನಮ್ಮ ಜನ ಕೈ ಹಿಡಿತಾರೆ, ನಮ್ಮ ಕೈ ಬಿಡಲ್ಲ ಅಂತ. ನಾವು ಇಲ್ಲಿ ಸರ್ಕಾರದ ಐದು ಗ್ಯಾರಂಟಿ ಕೊಟ್ಟಿದ್ದಾರೆ, ಅದು ಆಗ್ತದೆ. ಇಲ್ಲಿ ಲೋಕಲ್ ಇದ್ದೀನಿ, ಇದೇ ಊರಲ್ಲಿದ್ದೀನಿ. ನಾವು ರೈತ ಕುಟುಂಬದವರು, ಹಂಗಾಗಿ ಕೈ ಹಿಡಿಬೋದು ಅಂತ ಅನ್ಕೊಂಡು ಎಲ್ಲ ಕಾಂಗ್ರೆಸ್ ಒಗ್ಗಟ್ಟಾಗಿ ಕೆಲಸ ಮಾಡ್ತಾರೆ, ಅದೇ ಎಲ್ಲ ನಂಬಿಕೆ ನನಗಿದೆ.
Hello, Gangavathi ತಂಡದವರು ವೇದಿಕೆ ಮೇಲೆ ಬರಬೇಕು.
ಇಲ್ಲ, ಎಲ್ಲರ ಹತ್ರನೂ ಮೊದಲೇ ಮಾತಾಡಿದ್ದೀನಿ, ವಿಶ್ವಾಸ ತಗೊಂಡಿದ್ದೀವಿ ಎಲ್ಲರೂ. ಓಕೆ,
ಪ್ರಮುಖವಾಗಿ ಅಧಿಕೃತವಾಗಿ ಚಾಲನೆ ಯಾವಾಗ ಕೊಡ್ತೀರಾ ಪ್ರಚಾರ?
ಅಲ್ಲ, ಸ್ಟಾರ್ಟ್ ಆಗಿದೆ ಅಧಿಕೃತವಾಗಿ, ನಿಮ್ಗೆ ಗೊತ್ತಿದೆ, ನಾಳೆ ಅಂತೆಲ್ಲ ಸ್ಟಾರ್ಟ್ ಮಾಡ್ತಾಯಿದ್ದೆ.
ರವಿಯವರೇ, ಸಾಕು ಬಿಡಿ, ಇನ್ನು ಮುಂದೆ ಕೇಳ.
ಅವೆಲ್ಲ ಸುಳ್ಳು. ದುಡ್ಡಿದ್ದರೆ ಎಲ್ಲ ಗೆಲ್ಲಕ್ಕಾಗಲ್ಲ. ಜನಗಳ ನಂಬಿಕೆ ಇಟ್ಕೋಬೇಕು, ಅವ್ರ ಸೇವೆ ಮಾಡಬೇಕು, ಮಾಡಿದ್ರೇ ಗೆಲ್ಲಕ್ಕಾಗೋದು. ದುಡ್ಡಿದ್ದು ಯಾರು ಗೆಲ್ಲಕ್ಕಾಗಲ್ಲ, ನನ್ನ ಅನಿಸಿಕೆ. ಯಾವ ಹಂಡ್ರೆಡ್ ಪರ್ಸೆಂಟು ಮುಂದಿನ ದಿನಗಳು ನಿಮ್ಗೆ ಗೊತ್ತಾಗ್ತದೆ. ಓಕೆ,
ಆರಂಭ ಮಾಡ್ತೀರಾ ಸರ್?
ನಾಳೆಯಿಂದಲೇ ಸ್ಟಾರ್ಟ್ ಮಾಡ್ತೀವಿ. ಹ್ಞೂ, ಹತ್ತನೇ ತಾರೀಕು ಬರ್ತಾ ಇದ್ದಾರೆ. ಅದು ಆ ದೊಡ್ಡವ್ರ ಹತ್ರ ಕೇಳ್ಕೊತೀವಿ, ಏನು ಏನಂತ ತಿಳ್ಕ ಚಲುವಣ್ಣರ ಹತ್ರ ತಿಳ್ಕೊಂಡು ಮುಂದಿನ ದಿನಗಳು ನಿಮಗೆ ತಿಳಿಸ್ತೀವಿ. ಹೌದೌದೌದು, ಅವ್ರ ನೇತೃತ್ವದಲ್ಲೇ ಚುನಾವಣೆ ಎದುರಿಸ್ತಾ ಇದ್ದೀವಿ.
Ravi sir.
Thank you.